ಸ್ನೇಹಿತರೆ, ಕುಶಧ್ವಜನ ಮಗಳು ವೇದವತಿ ಲಕ್ಷ್ಮಿಯ ಅಂಶದಿಂದ ಜನಿಸಿದವಳು. ತಪಸ್ಸಿನಲ್ಲಿ ನಿರತಳಾಗಿದ್ದ ವೇದವತಿಯನ್ನ ರಾವಣ ಆಕಸ್ಮಿಕವಾಗಿ ಕಂಡು ಸೌಂದರ್ಯಕ್ಕೆ ಬೆರಗಾಗಿ ನಿನ್ನನ್ನ ಮದುವೆಯಾಗ್ತೇನೆ ಎಂದು ಕೇಳಿದಾಗ, ಎಲೆ ರಾವಣನೇ, ನೀನು ಮುಟ್ಟಿದ ಈ ಶರೀರವನ್ನ ಅಗ್ನಿಗೆ ಆಹುತಿ ಮಾಡುತ್ತೇನೆಯೇ ವಿನಃ ನಿನ್ನ ವಶವಾಗುವುದಿಲ್ಲ ಎಂದು ಹೇಳಿದ ವೇದವತಿ ಯಜ್ಞಕುಂಡಕ್ಕೆ ಹಾರಿಬಿಡ್ತಾಳೆ. ಮುಂದೆ ಸೀತೆಯಾಗಿ ಜನ್ಮ ತಳೆದ ವೇದವತಿ ರಾವಣನ ನಾಶಕ್ಕೆ ಕಾರಣರಾದವಳು. ಇವತ್ತು ಅವಳ ಕಥೆಯನ್ನ ನಿಮ್ಮ ಮುಂದೆ ಅನಾವರಣ ಮಾಡೋದಕ್ಕೆ ಹೊರಟಿದ್ದೀನಿ. ಈ ಕಥೆಯನ್ನ ಕೇಳಿದ ನಿಮಗೆ ಏನ್ ತಿಳಿತು ಅಥವಾ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Veda Samskruti ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ಕುಶಧ್ವಜನ ಮಗಳು ವೇದವತಿ, ದೇವಗುರು ಬೃಹಸ್ಪತಿಯ ಮಗ ಕುಶಧ್ವಜ, ಕುಶಧ್ವಜನ ಮಗಳು ವೇದವತಿ. ಇನ್ನೊಂದು ಹೇಳಿಕೆಯ ಪ್ರಕಾರ ಕುಶಧ್ವಜ ವೃಷಧ್ವಜ ಜನಕನ ಮಗನಾದ ರಥಧ್ವಜನ ಮಗ. ಕುಶಧ್ವಜನು ವೇದಗಳನ್ನ ನಿಷ್ಠೆಯಿಂದ ಅಭ್ಯಾಸ ಮಾಡಿದವನು. ಹೀಗೆ ತನ್ನ ಜೀವನವನ್ನು ವೇದಗಳಿಗಾಗಿಯೇ ಮುಡಿಪಾಗಿಟ್ಟವನು. ವೇದಗಳ ಮೇಲೆ ಅಪಾರ ಭಕ್ತಿಯಿಂದ ತನ್ನ ಮಗಳಿಗೆ ವೇದವತಿ ಎಂದು ನಾಮಕರಣ ಮಾಡಿದವನು. ಕುಶಧ್ವಜನಿಗೆ ತನ್ನ ಮಗಳನ್ನ ವಿಷ್ಣುವಿನೊಂದಿಗೆ ಮದುವೆ ಮಾಡಿಕೊಡಬೇಕೆಂದು ಆಸೆ ಇತ್ತು. ಹೀಗಾಗಿ ತನ್ನ ಮಗಳಲ್ಲೂ ಅದೇ ಆಸೆಯನ್ನ ತುಂಬಿ ಬೆಳೆಸಿರ್ತಾನೆ. ವೇದವತಿ ಸುರಸುಂದರಿ, ಜಾಣೆ. ಅವಳ ಮನಸ್ಸಿನಲ್ಲಿ ವಿಷ್ಣುವಲ್ಲದ ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ ಎಂದು ನಿರ್ಧಾರ ಮಾಡಿದ್ಲು. ವೇದವತಿಯನ್ನ ಮದುವೆಯಾಗಲೇಬೇಕೆಂದು ಅನೇಕ ರಾಜಮಹಾರಾಜರು ಬಂದರೂ ಸಹ ಕುಶಧ್ವಜ ಅವರ್ಯಾರಿಗೂ ತನ್ನ ಮಗಳನ್ನ ಕೊಟ್ಟಿರಲಿಲ್ಲ. ಆಗ ಶಂಭು ಎಂಬ ದೈತ್ಯ ವೇದವತಿಯ ರೂಪಕ್ಕೆ ಮರುಳಾಗಿ ಆಕೆಯನ್ನ ತನಗೆ ಕೊಡಲೇಬೇಕೆಂದು ಕೇಳಿ ಹಠ ಮಾಡ್ತಾನೆ. ಆಗ ನನ್ನ ಮಗಳನ್ನ ವಿಷ್ಣುವಿಗಲ್ಲದೆ ಮತ್ಯಾರಿಗೂ ಕೊಡುವುದಿಲ್ಲ ಎಂದ ಕುಶಧ್ವಜನಿಗೆ ಸಿಟ್ಟಿಗೆದ್ದ ಶಂಭು ಅವನನ್ನ ಸಂಹರಿಸಿ ಬಿಡ್ತಾನೆ. ಅಷ್ಟೇ ಅಲ್ಲ, ಕುಶಧ್ವಜನ ಪತ್ನಿಯೂ ಕೂಡ ಸಹಗಮನ ಮಾಡಿಬಿಡ್ತಾಳೆ. ನಂತರ ವೇದವತಿ ಒಂಟಿಯಾಗಿಯೇ ತಂದೆಯ ಕೋರಿಕೆಯನ್ನ ನೆರವೇರಿಸಲು ಹಿಮಾಲಯಕ್ಕೆ ಹೋಗಿ ತಪಸ್ಸು ಮಾಡುವ ನಿರ್ಧಾರ ಮಾಡಿದ್ಲು. ಒಂದು ದಿನ ಲಂಕಾಧೀಶ್ವರ ರಾವಣ ಆ ಮಾರ್ಗವಾಗಿ ಪ್ರಯಾಣಿಸುವಾಗ ಆಕಸ್ಮಿಕವಾಗಿ ತಪಸ್ಸಿನಲ್ಲಿ ನಿರತಳಾಗಿದ್ದ ವೇದವತಿಯನ್ನ ನೋಡ್ತಾನೆ. ಅವಳ ಹರೆಯದ ಯೌವನದ ಸೌಂದರ್ಯವನ್ನು ಕಂಡು ಬೆರಗಾಗ್ತಾನೆ. ಪ್ರೇಮಾಂಕುರವಾಗಿ ಅವಳ ಬಳಿ ಬಂದು ಮದುವೆಯಾಗುವಂತ ಕೇಳ್ತಾನೆ. ಆದರೆ ವೇದವತಿ ತಾನು ವಿಷ್ಣುವಿನಲ್ಲದ ಬೇರ್ಯಾರನ್ನೂ ಮದುವೆಯಾಗೋದಿಲ್ಲ ಅನ್ನೋ ನಿರ್ಧಾರವನ್ನ ತಿಳಿಸ್ತಾಳೆ. ಹೆಣ್ಣಿನ ಶಕ್ತಿಯನ್ನ ಅರಿಯದ ರಾವಣ ಕೋಪದಿಂದ ಬಲವಂತವಾಗಿ ವೇದವತಿಯನ್ನ ಮದುವೆಯಾಗಲು ಅವಳನ್ನ ಸ್ಪರ್ಶ ಮಾಡ್ತಾನೆ. ಅವಳ ಕೂದಲನ್ನ ಹಿಡಿದು ಎಳಿತಾನೆ. ಒಂಟಿಯಾದ ಹೆಣ್ಣಿನೊಡನೆ ರಾವಣನ ಅಹಂಕಾರದ ವರ್ತನೆ ಅಸಹನೀಯವಾಗಿತ್ತು.
ರಾವಣನ ಭುಜಗಳಿಂದ ಬಿಡಿಸಿಕೊಳ್ಳಲು ಪ್ರಯತ್ನಪಟ್ಟ ವೇದವತಿ ತನ್ನ ಕೈಯನ್ನೇ ಖಡ್ಗರೂಪಗೊಳಿಸಿ ತನ್ನ ಕೂದಲನ್ನ ಕತ್ತರಿಸಿ ಬಿಡ್ತಾಳೆ. ರಾವಣನ ಹಿಡಿತದಿಂದ ಬಿಡಿಸಿಕೊಂಡ ವೇದವತಿ, ಎಲೆ ರಾವಣನೇ, ನೀನು ಮುಟ್ಟಿದ ಈ ಶರೀರವನ್ನ ಅಗ್ನಿಗೆ ಆಹುತಿ ಮಾಡುತ್ತೇನೆ ಹೊರತು ನಿನ್ನ ಅಹಂಕಾರದ ಕಪಟ ಮನಸ್ಸಿನ ಸುಖಕ್ಕೆ ವಶವಾಗುವುದಿಲ್ಲ. ಶ್ರೀಹರಿಯನ್ನ ವರಿಸಲು ಮತ್ತೊಂದು ಜನ್ಮವೆತ್ತಿ ಬರುತ್ತೇನೆ. ನನ್ನ ತಪಸ್ಸನ್ನ ಭಂಗಗೊಳಿಸಿದ್ದರಿಂದ ನಿನಗೆ ಶಾಪವನ್ನ ಕೊಡುತ್ತಿದ್ದೆ, ಆದರೆ ಅದು ನನ್ನ ತಪೋಪುಣ್ಯವನ್ನ ಅಪಹರಿಸುತ್ತದೆ. ಹೀಗಾಗಿ ಈ ಜನ್ಮದಲ್ಲಿ ಲವಲೇಶ ಪಾಪವನ್ನು ಮಾಡದಿದ್ದರೆ ಮುಂದಿನ ಜನ್ಮದಲ್ಲಿ ಅಯೋನಿಜೆಯಾಗಿ ಜನಿಸುತ್ತೇನೆ. ಆಗ ನಿನ್ನನ್ನು ಸಂಹರಿಸುತ್ತೇನೆ. ಯಾವತ್ತು ನೀನು ಇನ್ನೊಂದು ಹೆಣ್ಣಿನ ಬಲಾತ್ಕರಿಸಲು ಹೋಗುವೆಯೋ ಅಂದೇ ನಿನ್ನ ಅಂತ್ಯ ಎಂದು ಹೇಳಿದ ವೇದವತಿ ಯಜ್ಞಕುಂಡದಲ್ಲಿ ಹಾರಿಬಿಡ್ತಾಳೆ. ರಾವಣನ ರಾಕ್ಷಸ ವರ್ತನೆಗೆ ವೇದವತಿ ಅಗ್ನಿಯ ವಶವಾದಳು. ಮುಂದೆ ಜನಕರಾಜ ಅರಮನೆಯ ಹತ್ತಿರದಲ್ಲಿ ಯಜ್ಞದ ಸಲುವಾಗಿ ನೇಗಿಲಿನಿಂದ ನೆಲವನ್ನ ಉಳುತ್ತಿದ್ದಾಗ ಅಲ್ಲಿ ಪೆಟ್ಟಿಗೆ ಸಿಗುತ್ತೆ. ಅದರಲ್ಲಿದ್ದ ಶಿಶುವನ್ನ ಕಂಡು ಪರಮಾನಂದದಿಂದ ಜನಕರಾಜ ಅರಮನೆಯಲ್ಲಿ ತನ್ನ ಮಗಳಂತೆ ಸಾಕ್ತಾನೆ. ಅವಳಿಗೆ ಸೀತೆ ಅಂತ ನಾಮಕರಣ ಮಾಡ್ತಾನೆ. ಅವಳೇ ಸೀತೆಯಾಗಿ ಜನ್ಮ ತಳೆದ ವೇದವತಿ ಮುಂದೆ ರಾವಣನ ನಾಶಕ್ಕೆ ಕಾರಣಳಾದವಳು. ಇದಕ್ಕೆ ಸಾಕ್ಷಿಯಾಗುವ ಹಾಗೆ ರಾವಣನು ಕೈಲಾಸವನ್ನ ಕೈಯಲ್ಲಿ ಅಲುಗಾಡಿಸಿದ್ದಾಗ ಪಾರ್ವತಿಯು ಕುಪಿತಳಾಗಿ ಸ್ತ್ರೀಯಿಂದಲೇ ನಿನಗೆ ಮರಣ ಭಯ ಉಂಟಾಗುತ್ತೆ ಅಂತ ಶಪಿಸಿದ್ದಳು. ರಾವಣನು ಸೀತಾಪಹರಣ ಮಾಡಿದಾಗ ಅಗ್ನಿದೇವನು ವೇದವತಿಯೊಡನೆ ಬಂದು, ರಾವಣ, ನಿನ್ನ ಬಳಿ ಇರೋ ಸೀತೆ ಅಸಲಿ ಸೀತೆಯಲ್ಲ, ಅಸಲಿ ಸೀತೆ ನನ್ನ ಬಳಿ ಇದ್ದಾಳೆ ಅಂತ ಹೇಳಿದಾಗ ಕಕ್ಕ ಬಿಕ್ಕಿಯಾದ ರಾವಣ ತನ್ನಲ್ಲಿದ್ದ ಅಸಲಿ ಸೀತೆಯನ್ನ ಅಗ್ನಿಗೊಪ್ಪಿಸಿ ಅಗ್ನಿಯ ಬಳಿ ಇದ್ದ ಮಾಯಾ ಸೀತೆ ಅಂದ್ರೆ ವೇದವತಿಯನ್ನ ಲಂಕೆಯಲ್ಲಿಟ್ಟುಕೊಂಡ. ವೇದವತಿ ಸೀತೆಯ ವೇಷದಲ್ಲಿ ರಾವಣನ ಸಂಹಾರವಾಗುವವರೆಗೂ ಲಂಕೆಯಲ್ಲಿಯೇ ಇದ್ದಳು. ಲಕ್ಷ್ಮಿಯ ಅಂಶವಾದ ವೇದವತಿಯನ್ನ ರಕ್ಷಿಸೋ ಕಾರ್ಯ ಶ್ರೀಹರಿಯ ಅವತಾರವಾದ ರಾಮನಿಗೆ ಬಿಟ್ಟು ಮತ್ಯಾರಿಗಿದೆ? ರಾವಣನ ಸಂಹಾರವಾದ ನಂತರ ಪ್ರಜಾಪಾಲಕನಾದ ಶ್ರೀರಾಮದೇವರು ಪ್ರಜೆಗಳ ಮಾತಿಗೆ ಬೆಲೆ ಕೊಟ್ಟು ಧರ್ಮವನ್ನ ಎತ್ತಿ ಹಿಡಿಯಲು ಹೆಣ್ಣಿನ ಶಕ್ತಿಯನ್ನ ಜಗತ್ತಿಗೆ ತಿಳಿಸಲು ಸೀತೆಯನ್ನ ಅಗ್ನಿ ಪ್ರವೇಶ ಮಾಡಿಸ್ತಾನೆ. ಆಗ ಅಗ್ನಿಯೇ ಬಂದು ಅಸಲಿ ಸೀತೆಯನ್ನ ರಾಮನಿಗೊಪ್ಪಿಸಿದ. ಅಷ್ಟೇ ಅಲ್ಲ, ಮಾಯಾ ಸೀತೆಯಾಗಿದ್ದ ವೇದವತಿ ತನ್ನನ್ನ ಮದುವೆ ಮಾಡಿಕೋ ಎಂದು ಶ್ರೀರಾಮನಿಗೆ ಕೇಳಿಕೊಳ್ತಾಳೆ. ಆದರೆ ಶ್ರೀರಾಮದೇವರು ರಾಮಾವತಾರದಲ್ಲಿ ನಾನು ಏಕಪತ್ನಿ ವ್ರತಸ್ಥನಾಗಿದ್ದೇನೆ, ಹೀಗಾಗಿ ನಿನ್ನ ಅಪೇಕ್ಷೆ ಹಾಗೂ ತಪಸ್ಸಿನಂತೆ ಕಲಿಯುಗದಲ್ಲಿ ಶ್ರೀ ವೆಂಕಟೇಶ್ವರನಾಗಿ ಅವತರಿಸಿ ಪದ್ಮಾವತಿಯಾದ ನಿನ್ನನ್ನು ಆ ಸಂದರ್ಭದಲ್ಲಿ ಮದುವೆ ಮಾಡ್ಕೊಳ್ತೀನಿ ಎಂದು ಅಭಯ ನೀಡಿದ. ಮುಂದೆ ಇಪ್ಪತ್ತೆಂಟನೇ ಕಲಿಯುಗದಲ್ಲಿ ವೇದವತಿ ಆಕಾಶರಾಜನ ಮಗಳು ಪದ್ಮಾವತಿಯಾಗಿ ಜನಿಸಿ ಶ್ರೀನಿವಾಸನನ್ನ ವರಿಸಿ ತನ್ನ ಮಹಾದಾಸೆಯನ್ನು ಪೂರೈಸಿಕೊಂಡಳು.
ಜಗನ್ಮಾತೆ ಮಹಾಲಕ್ಷ್ಮಿಯ ಅಂಶವಾಗಿ ಕಮಲ ಪುಷ್ಪ ರೂಪವತಿಯಾಗಿ ಮಹಾಸೀತೆಯಾಗಿ ಪದ್ಮಾವತಿಯಾಗಿ ಜಗತ್ತಿಗೆ ಹೆಣ್ಣಿನ ಶಕ್ತಿಯನ್ನ ತೋರಿಸಿಕೊಟ್ಟವಳು ಕುಶಧ್ವಜನ ಮಗಳು ವೇದವತಿ. ಇದು ಸ್ನೇಹಿತರೆ ವೇದವತಿಯ ಧರ್ಮನಿಷ್ಠೆಯ ಕತೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.